ಕೆಲವು ಚರಿತ್ರೆಗಳು ಉತ್ಪ್ರೇಕ್ಷೆಯಾಗಿ ಕೆಲವಿರ್ತವೆ. ಎಲ್ಲೋ ಅವರು ಅಡವಿಟ್ಟಿದ್ದ ಬಗ್ಗೆ ಎಲ್ಲೋ ದಾಖಲೆ ಇಲ್ಲ, ಎಲ್ಲೋ ಇಲ್ಲ. ಮಿರ್ಜಾ ಇಸ್ಮಾಯಿಲ್ ಎಷ್ಟು ಆತ್ಮೀಯ ಅಂತಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಒಂದ್ಸಲ ಅವರು ಸಿಂಹ ದಸರಾದ ಅಂಬಾರಿ ಮೇಲೆ ಕುತ್ಕೊಂಡು ಹೋಗ್ಬೇಕಾದ್ರೆ ಯಾರೋ ಮಾಡಿದ ಕೆಲಸ ಮಾಡ್ಬಿಡ್ತಾರೆ ನಾಲ್ವಡಿ ಕೃಷ್ಣರಾಜ ಒಡೆಯರು, ಜೊತೆಗೆ ದಿವಾನು ಕೂರ್ಸ್ಕೊಬಿಡ್ತಾರೆ. ಈ ಮೊದಲೇ ಮುಸ್ಲಿಮು, ಅದರಲ್ಲೂ ಅಂಬಾರಿ ಮೇಲೆ ಕುಂತ್ಬಿಟ್ಲ ಅಂದ್ಬಿಟ್ಟು ಕೊನೆಗೆ ಅವ್ರ ಮೇಲೆ ಚಪ್ಪಲಿ ಬಿಸಾಕಿದ್ದು, ಬೇರೆ ಬೇರೆ ಅನಿಷ್ಟವಾದ ವಸ್ತುಗಳನ್ನ ಸಗಣಿಯೆಲ್ಲ ಬಿಸಾಕಿದ್ದು, ಕೊನೆಗೆ ನಾಲ್ವಡಿಯವ್ರನ್ನ ಇಳಿಸೋದ್ ಕೆಳಗಡೆ ಇವೆಲ್ಲ ನಡೆದು ಬಿಡ್ತೀವೆಲ್ಲ.
ಕಾಯಂ ಶ್ರೀ ಗೌರಿ ಕರು.
ನಾಲ್ವಡಿಯವರು ಅಂತಂದರೆ ನಾನು ಹೇಳ್ತೀನಿ ನಿಮಗೆ 1912ರಿಂದ 18 ಎಷ್ಟು ವರ್ಷ? 6 ವರ್ಷ ವಿಶ್ವೇಶ್ವರಯ್ಯ ದಿವಾನರಾಗಿರ್ತಾರೆ ಅಷ್ಟೇ.
6 ವರ್ಷ.
ಬಟ್ ಸುದೀರ್ಘವಾಗಿರೋದು 18 ವರ್ಷ ಇವರೇ ಮಿರ್ಜಾ ಇಸ್ಮಾಯಿಲ್.
ಮಿರ್ಜಾ.
ಮಿರ್ಜಾ ಇಸ್ಮಾಯಿಲ್ ಮತ್ತು ನಾಲ್ವಡಿಯವರು ಇಬ್ಬರು ಇದ್ದಂಥ ಒಂದು ದೊಡ್ಡ ಕಾಂಬಿನೇಷನ್, ಆ ಇಬ್ಬರು ಅಂಡರ್ಸ್ಟ್ಯಾಂಡಿಂಗ್, ಇದೆಲ್ಲ ಕೆಲಸಗಳಾಯಿತು.
ಓ, ಅಂದ್ರೆ ವಿಶ್ವೇಶ್ವರಯ್ಯನವ್ರಿಗಿಂತಲೂ ಆ ಕಾಂಬಿನೇಷನ್ ಚೆನ್ನಾಗಿ ವರ್ಕ್ ಆಗಿದೆ.
ವಿಶ್ವೇಶ್ವರ ಕಾಂಬಿನೇಷನ್ ಅಲ್ವೇ ಅಲ್ಲ ಬ್ರದರ್, ನಾನು ಯಾಕೆ ಸುಮ್ಮನೆ ಹೇಳ್ತೀನಿ ಪುನಃ ಕೇಳ್ತೀರಿ ಅದನ್ನು. ವಿಶ್ವೇಶ್ವರ 6 ವರ್ಷ ಆರಂಭದಲ್ಲಿ ನಾಲ್ವಡಿ ಕೃಷ್ಣ ಇನ್ನೂ ಅಷ್ಟು ಪ್ರಬುದ್ಧತೆ ಬಂದಿರಲಿಲ್ಲ. 1902ರಲ್ಲಿ ಅವ್ರಿಗೆ 12 ವರ್ಷ, 25 20 ವರ್ಷ ಅವ್ರಿಗೊಂದು ಪ್ರಬುದ್ಧತೆ ಬರೋದು 30-40 ವರ್ಷ ಆದಮೇಲೆ. ಆ ಪ್ರಬುದ್ಧತೆ ಸರಿಯಾಗಿ ಸಾಥ್ ಕೊಡೋಕೆ 30 ವರ್ಷದ ಹುಡುಗ ಮಿರ್ಜಾ ಇಸ್ಮಾಯಿಲ್ ಇಬ್ಬರು ಸಿಗಾಕತ್ತ ಅವಾಗ. ಎಸ್, ಅರ್ಥ ಆಯ್ತಾ ನಿಮ್ಗೆ ಹೇಳಿದ್ ನಿಮಗೆ? ಹೌದು. ವಿಶ್ವೇಶ್ವರಯ್ಯನವರು ಏಜು ದೊಡ್ಡದು, ನಾಲ್ವಡಿಗೆ ವಯಸ್ಸು ಚಿಕ್ಕದು ಆ ಸಂದರ್ಭದಲ್ಲಿ. ಹಾಗಾಗಿ ಅವರು ಓಕೆ, ಅವ್ರು ಮಾಡಿದ್ರು ಕೊನೆಗೆ ಅದು ನಾನು ಅದು ವಿರೋಧ ಮಾಡೋಕ್ಕೋಲ್ಲ, ಯಾಕೆ ರಾಜೀನಾಮೆ ಕೊಟ್ಟರು ಅದೆಲ್ಲ ಚರ್ಚೆ ಮಾಡೋದು ಬೇಡ ನಮಗೆ. ಒಟ್ಟು ವಿಶ್ವೇಶ್ವರಯ್ಯನವ್ರ ಕಾಲದಕ್ಕಿಂತ ಹೆಚ್ಚಾಗಿ ಮಿರ್ಜಾ ಇಸ್ಮಾಯಿಲ್ ಮತ್ತು ಬೇರೆ ಬೇರೆ ಅರಸರು ತುಂಬ ಕೊಡುಗೆ ಕೊಡ್ತಾರೆ ಅವ್ರಿಗೆ. ವಿಶ್ವೇಶ್ವರ ಕೊಡುಗೆ ಇಲ್ಲ ಅಂತ ಹೇಳ್ತಿಲ್ಲಪ್ಪ, ತುಂಬ ಕೊಡುಗೆ ಇದೆ, ಹಾಗಂತ ನಾನು ಇಲ್ಲ ಅಂತ ಹೇಳ್ತಿಲ್ಲ. ಜಾಸ್ತಿ ಇವರ ಎಲ್ಲ ಸಾಥ್ ಕೊಟ್ಟದ್ದು ಇವರು. ಹಾಗಾಗಿ 1940ರವರೆಗೂ ದೊಡ್ಡ ಇದು. ಒಂದು ಕಡೆ ಭಾರತ ರಾಷ್ಟ್ರೀಯ ಚಳುವಳಿ, ಗಾಂಧಿಯವರ ನೇತೃತ್ವದಲ್ಲಿ ಭಾರತದಲ್ಲಿ ದೊಡ್ಡ ಚಳುವಳಿ ಆಗ್ತಾ ಇರ್ತದೆ. 1930ರಲ್ಲಿ ದಂಡಿಯಾತ್ರೆ ಆಗಿರ್ತದೆ. 1930, 31, 32ರಲ್ಲಿ ದುಂಡು ಮೇಜು ಸಮ್ಮೇಳನ ಆಗಿರ್ತದೆ. 1942ರಲ್ಲಿ ಚೌರಿ ಚೌರ ಘಟನೆ ಆಗಿರ್ತದೆ. 1942ರಲ್ಲಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಆಗಿರ್ತದೆ. 1945 ಈ ಸಂದರ್ಭ ನಡೀತಾ ಇರ್ತದೆ. ಇಂತಹ ಒಂದು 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 ಕ್ಲಿಷ್ಟಕರ ಸಂದರ್ಭ ಅದು. ಗಾಂಧಿ ಫಾಲೋವರ್ಸ್ಗಳಂತೂ ಗಾಂಧಿ ಆಗಾಗಲೇ ಮೈಸೂರಿಗೆ 3-4 ಸಲ 2 ಬಾರಿ ಸ್ವಾತಂತ್ರ್ಯ ಚಳವಳಿಗೆ ಬಂದು ಹೋಗ್ತಾರೆ, 2 ಬಾರಿ ಹರಿಜನ ಉದ್ಧಾರಕ್ಕೆ ಬಂದು ಹೋಗ್ತಾರೆ. ಇವೆಲ್ಲವನ್ನೂ ನಿಭಾಯಿಸ್ಕೋಬೇಕಾದ ಸಂದರ್ಭಗಳು. ಮತ್ತು ಇಡೀ ಮೈಸೂರು ಸಂಸ್ಥಾನವನ್ನು ಸ್ವತಂತ್ರ ಭಾರತ ಕಡೆ ಹೋಗೋದಕ್ಕೆ ಇಡೀ ಮೈಸೂರು ಜನತೆ ದಂಗೆದ್ದಿರ್ತಾರೆ. ಗೊತ್ತಲ್ಲ ನಿಮಗೆ? ಶಿವಪುರದ ಧ್ವಜ ಸತ್ಯಾಗ್ರಹ ಆಗಿರ್ತದೆ, ವಿದುರಾಶ್ವತ್ಥದ ಧ್ವಜ ಸತ್ಯಾಗ್ರಹ ಆಗಿರ್ತದೆ, ಇವೆಲ್ಲವೂ ಆಗಿರ್ತದೆ. ಆದರೆ ಮೈಸೂರನ್ನು ಅದನ್ನು ಕಂಟ್ರೋಲ್ ಮಾಡಬೇಕು, ಪ್ರಭುತ್ವವನ್ನು ಉಳಿಸ್ಕೋಬೇಕು, ಡೆವಲಪ್ಮೆಂಟು ಮಾಡಬೇಕು. ಇದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮುಂದಿದ್ದಂಥ ದೊಡ್ಡ ಸವಾಲು, ಹೌದಲ್ಲ? ದೊಡ್ಡ ಸವಾಲು. ಈ ಸವಾಲಿಗೆ ನ್ಯಾಯಯುತವಾಗಿ, ಶಕ್ತಿಯುತವಾಗಿ ಒಂದಷ್ಟು ತಾಳ್ಮೆಯಿಂದ ಉತ್ತರ ಕೊಟ್ಟವರು, ಆ ಉತ್ತರ ಕೊಟ್ಟು ಜಯಿಸ್ಕೊಂಡವರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮಾತ್ರ. ಇನ್ಯಾರಾದರೂ ಆ ಸ್ಥಾನದಲ್ಲಿದ್ದರೆ ಖಂಡಿತವಾಗಿಯೂ ಡಬಲ್ಗೆ ಮಾಡಿಬಿಡ್ತಿದ್ರು. ಅದು ನಾಲ್ವಡಿ ಕೃಷ್ಣ ಡಬಲ್ಗೆ ಮಾಡಲಿಲ್ಲ. ಅದೇ ಮಹಾರಾಜರಿಂದ, ಇಲ್ಲ ಅದೇ ಮಹಾತ್ಮ ಗಾಂಧಿಯವರಿಂದ ತನ್ನ ಇಡೀ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಪ್ರಗತಿಯನ್ನು ತೋರಿಸಿ ರಾಜಶ್ರೀ ಅಂತ ಕರೆಸ್ಕೊಂಡವರು. ಅದೇ ಗಾಂಧಿಯವರಿಂದ ಇವರ ದಲಿತ ಪರ ಕೆಲಸಗಳನ್ನ ನೋಡಿ ರಾಮರಾಜ್ಯ ಅಂತ ಕರೆಸ್ಕೊಂಡವರು.
ನಾಲ್ವಡಿ ಕೃಷ್ಣರಾಜ ಒಡೆಯರ್. ಓಕೆನಾ? ಇದಕ್ಕಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ದೊಡ್ಡ ಒಂದು ಸಾಂಸ್ಕೃತಿಕ ಭಾರತದ, ನಮ್ಮ ಮೈಸೂರು ಸಂಸ್ಥೆಗಳಲ್ಲ, ಭಾರತಕ್ಕೆ ದೊಡ್ಡ ಸಾಂಸ್ಕೃತಿಕ ನಾಯಕ. ಇವ್ರಿಗೆ ಹೆಂಗೆ ಬಂತು ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳು ಹೆಂಗೆ ಬಂತು ಅವ್ರಿಗೆ ಅನ್ನೋದು ಒಂದು ಮಾತು ಹೇಳ್ತೀನಿ ನಿಮಗೆ. ಆರಂಭದಲ್ಲಿ ಹೇಳಿದೆ ನಿಮಗೆ ಬ್ರಿಟಿಷ್ ಶಿಕ್ಷಣ ಅಂತ ಹೇಳಿದೆ ನಿಮಗೆ, ಮತ್ತು ಅವರ ರಾಜಪ್ರಭುತ್ವ ಬ್ರಿಟಿಷ್ ಸಂದರ್ಭಗಳು ಅಂತ. ಭಾಳ ಮುಖ್ಯವಾಗಿ ಅವರಿಗೆ ಆ ಸಂದರ್ಭಕ್ಕೆ ಅವರಿಗೆ ಶಾಹು ಮಹಾರಾಜರು ಅವರ ಆತ್ಮೀಯಗಳಾಗ್ತಾರೆ. ಹಾಗೆಯೇ ಬರೋಡ ಮಹಾರಾಜರು ಸಯೋಜರಾವ್ ಗಾಯಕ್ವಾಡ್ರು ಅವ್ರ ಆತ್ಮೀಯಗಳಾಗ್ತಾರೆ. ಶಾಹು ಮಹಾರಾಜರು ಮತ್ತು ಬರೋಡದ ಮಹಾರಾಜ ಇಬ್ಬರು ಸಹ ಅಂಬೇಡ್ಕರ್ ಎಂಬ ಒಂದು ಕಲ್ಲನ್ನು ಕೆತ್ತಿ ಮೂರ್ತಿ ಮಾಡಿದವರು. ಅಂಬೇಡ್ಕರ್ ಎಂಬ ಒಂದು ಕಲ್ಲನ್ನು ಬೇರೆ ಬೇರೆ ಮಾಡಿದ್ದಾರೆ, ಇವರೊಂದು ಉಳಿಯೇಟು ಹೊಡೆದು ಅದೊಂದು ಮೂರ್ತಿಯಾಗಿ ಮಾಡಿದ್ರು. ಅದಕ್ಕೆ ಕೊಡುಗೆಯಲ್ಲಿ ಇವರಿಬ್ಬರು ಕೊಡುಗೆ ಇದೆ. ಅಂಥ ಸಾಮಾಜಿಕ ಸುಧಾರಕರು ಆಗಲೇ ಒಬ್ಬ ಶಾಹು ಮಹಾರಾಜರು ಅರಮನೆ ಮುಂದೆ ಒಂದು ಶೆಡ್ ಓಟ್ ಇಟ್ಬಿಟ್ಟು ದಲಿತಂಗೆ ಇಟ್ಬಿಟ್ಟು ಯಾರೂ ಕುಡಿಯೋಕೆ ಬರದೇ ಇದ್ದಾಗ ತಾವೇ ಬಂದು ಟೀ ಕುಡಿತಾರೆ ಕುಳಿತುಕೊಂಡಲ್ಲಿ. ಅಲ್ಲಪ್ಪ ಶಾಹು ಮಹಾರಾಜ, ನೀನು ಒಬ್ಬ ದಲಿತ ಉದ್ಯೋಗ ಕೇಳಕ್ಕೆ ಹೋಗ್ತಾನೆ, ಸ್ವಾಮಿ ಹಿಂಗೆ ನನಗೇನು ಕೆಲಸ ಕೊಡಿ ಸ್ವಾಮಿ, ಒಂದು ಓಟ್ ಇಟ್ಕೊಂಡು ಹೇಳ್ತಾರೆ, ಯಾರೂ ಟೀ ಕುಡಿಯೋಕೆ ಬರಲ್ಲ ಸ್ವಾಮಿ ಅಂತ. ಸರ್ ನನ್ನ ಅರಮನೆ ಮುಂದೆ ಟೀ ಅಂಗಡಿ ಇಡು ಅಂತ ಹೇಳ್ತಾರೆ. ಇಡ್ತಾನೆ ಟೀ ಅಂಗಡಿನ, ಯಾರೂ ಬರಲ್ಲ, ಮಹಾರಾಜರೇ ಬರ್ತಾರೆ ಟೀ ಕುಡಿಯೋಕೆ. ಆಗ ಇಡೀ ಸಂಸ್ಥಾನದ ಎಲ್ಲ ಅಧಿಕಾರಿಗಳು ಬಂದು ಟೀ ಕುಡಿತಾರೆ. ಅಂಥ ಪ್ರಗತಿಪರ ರಾಜರು ಇವರು ಆತ್ಮೀಯ ಫ್ರೆಂಡ್ಸ್ ಆಗಿರ್ತಾರೆ.
ವೆರಿ ಪ್ರೋಗ್ರೆಸಿವ್ ಥಾಟ್ಸ್ ಅವಾಗೆಲ್ಲ.
ಮೈಸೂರಿನಲ್ಲಿ ದಸರಾ ಹಬ್ಬದ ಇವತ್ತು ನಾವು ಗಣರಾಜ್ಯೋತ್ಸವ ಹೆಂಗೆ ನಾವು ಒಬ್ಬ ಚೀಫ್ ಗೆಸ್ಟ್ ಕರೆಸ್ತೀವೋ ಹಂಗೆ ಮೈಸೂರು ದಸರಕ್ಕೆ ಬರೋಡ ಮಹಾರಾಜ ಗಾಯಕ್ವಾಡ್ ಮಹಾರಾಜನ ಸಯಾಜಿರಾವ್ ಗಾಯಕ್ವಾಡ್ ಅವ್ರನ್ನ ಚೀಫ್ ಗೆಸ್ಟ್ ಕರೀತಾರೆ. ಅವ್ರು ಬಂದು ನೆನಪಿಗಾಗಿ ಇವತ್ತು ಮೈಸೂರಿನ ಮುಖ್ಯ ರಸ್ತೆಗೆ ಸಯಾಜಿರಾವ್ ರಸ್ತೆ ಕರೆಯೋದು. ಹಾಗೆಯೇ ಇವರು ಬರೋಡಕ್ಕೆ ಹೋಗ್ತಾರೆ ಚೀಫ್ ಗೆಸ್ಟಾಗಿ. ಅದಕ್ಕೆ ಇವತ್ತು ಬರೋಡದ ಅರಮನೆ ಮುಖ್ಯ ರಸ್ತೆಗೆ ನಾಲ್ವಡಿ ಕೃಷ್ಣರಾಜ ರಸ್ತೆ ಅಂತಿರೋದು. ಅವರ ಅಷ್ಟು ಆತ್ಮೀಯತೆ, ಬೌದ್ಧಿಕವೂ ಕೊಡುಕೊಳ್ಳುವಿಕೆ, ಸಾಂಸ್ಕೃತಿಕವೂ ಕೊಡುಕೊಳ್ಳುವಿಕೆ, ಇದೆಲ್ಲ ಚರಿತ್ರೆ ಇವೆಲ್ಲ. ಹಂಗ ಅಂಥ ದೊಡ್ಡ ಆ ಆಧಾರದ ಮೇಲೆ ಇವರು ಇಲ್ಲಿ ಸಾಮ್ರಾಜ್ಯ ಕಟ್ತಾರೆ. 1940 ಅವರು ನಿಧನರಾಗ್ತಾರೆ. ಕೆಲವು ಚರಿತ್ರೆಗಳು ಉತ್ಪ್ರೇಕ್ಷೆಯಾಗಿ ಕೆಲವಿರ್ತವೆ. ನನಗೆ ಗೊತ್ತಿರೋ ಹಾಗೆ ಎಲ್ಲೋ ಅವರು ಅಡವಿಟ್ಟಿದ್ದ ಬಗ್ಗೆ ಎಲ್ಲೋ ದಾಖಲೆ ಇಲ್ಲ, ಎಲ್ಲೋ ಇಲ್ಲ. ಬಟ್ ಜನ ಮೌಖಿಕವಾಗಿ ತುಂಬ ಇದೆ. ಆಗ ನೀವು ಮೌಖಿಕ ಚರಿತ್ರೆಯನ್ನು ತೆಗೆದು ಬಿಸಾಕ್ಬಿಡ್ತೀರಾ ಅನ್ನೋಕ್ಕೂ ಆಗಲ್ಲ ನಮಗೆ. ಮೌಖಿಕ ಚರಿತ್ರೆನ ತಗೋಬೇಕಾ ಸ್ವಲ್ಪ ನಾವು ಎಷ್ಟು ಭಾಗ ತಗೋತೀವಿ, ಎಷ್ಟು ಪೂರಕವಾಗಿದೆ ಅದು ತಗೊಳ್ತೀವಿ ನಾವು. ಆ ಪೂರಕವಾದ ಚರಿತ್ರೆ ಇದೊಂದು ಭಾಗ. ಬಹುಸಂಖ್ಯಾತರ ಮಾತು ಇದ್ದಾಗ ಆ ಅಂಶವನ್ನು ಬರೆಯದೇ ಇದ್ದಾಗ ನಾವು ತಗೊಳ್ಳೇಬೇಕಾಗುತ್ತೆ. ಎಷ್ಟೋ ಈಗ ಸ್ಥಳನಾಮ ವ್ಯಕ್ತಿನಾಮಗಳನ್ನು ಮೂಲಕ ನಾವು ಚರಿತ್ರೆ ಕಟ್ಟಕ್ಕೆ ಹೋಗ್ತೀವಿ ನಾವು. ಆ ಸ್ಥಳನಾಮ ಮೌರ್ಯ ಚರಿತ್ರೆ ಹೇಳ್ತಾ ಇರ್ತದೆ, ಆ ವ್ಯಕ್ತಿನಾಮ ಶಾತವಾಹನ ಚರಿತ್ರೆ ಹೇಳ್ತಾ ಇರ್ತದೆ. ಬಿಡ್ರಿ ಅನ್ನೋಕ್ಕಾಗಲ್ಲ ನಮಗೆ ಅಂತ ಅದು ಯಾರೂ ಬರೆದಿರಲ್ಲ. ಉದಾಹರಣೆ ಹೇಳ್ತೀನಿ ಕೇಳಿ ನಿಮಗೆ. ಅಸಗನ ಗೂಡು, ಅಸಗನ ಗೂಡು ಅಂತ ಒಂದು ಊರಿದೆ.
ಅಸಗ, ಅಸಗ, ಅಸಗನ ಊರು ಅಂತ. ಅಸಗ ಅಂದ್ರೇನು? ಎಲ್ಲಿ ಸಿಗುತ್ತೆ ನಿಮಗೆ? ಚಂದ್ರವಳ್ಳಿ ಪಕ್ಕ ಸಿದ್ದಾಪುರ. ಸಿದ್ದಾಪುರ ಅಶೋಕನ ಶಾಸನ ಸಿಗುತ್ತಲ್ಲ, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ನಮ್ಮ ಸಿದ್ದಾಪುರ ಅಶೋಕನ ಶಾಸನ ಸಿಗುತ್ತಲ್ಲ ಅಲ್ಲಿ. ಅಲ್ಲಿ ಅಸಗನ ಗೂಡು ಅಂತ ಒಂದು ಊರಿದೆ, ಗೂಡು ಅಂತ ಊರು ಈಗಲೂ ಇದೆ. ಅಲ್ಲಿ ಬೌದ್ಧ ನೆಲೆ, ಚಂದ್ರವಳ್ಳಿ ಅವೆಲ್ಲ ಬೌದ್ಧ ನೆಲೆ. ಬುದ್ಧನ ಹಲವಾರು ಹೆಸರುಗಳಲ್ಲಿ ಒಂದು ಏಕನಾಥ ಅನ್ನುವುದು ಬುದ್ಧನ ಹೆಸರು. ಇವತ್ತು ಚಿತ್ರದುರ್ಗದ ಏಕನಾಥೇಶ್ವರ ಬುದ್ಧ.
ಹೌದಾ?
ಹೌದು ಹೌದು ಹೌದು, ಅವರೇ ಬರೆದಾರೆ. ಇಲ್ಲಿ ನೀವು ಹುಯಿಲು ಶ್ರೀನಿವಾಸ ಜೋಯಿಸರು ಬರೆದಿದ್ದಾರೆ, ಚೆನ್ನಾಗಿ ಲೇಖನ ಬರೆದಾರೆ. ಅದೆಲ್ಲ ಅವೆಲ್ಲ ಬುದ್ಧ ನೆಲೆಗಳವೆಲ್ಲ, ಆಯಿತಾ. ಅಸಗ, ಅಸಗ ಅಂದ್ರೆ ಏನು? ಅಸಗ ಅಂತಂದರೆ ಪಾಳಿ ಭಾಷೆಯಲ್ಲಿ ಇದು ಅಶೋಕ. ಅಶೋಕನ ಹೆಸರಲ್ಲಿ ಇರುವಂಥ ಸೌತಲ್ಲಿರುವಂಥ ಒಂದೇ ಒಂದು ಊರು ಅಂತ ಅನ್ನೋದು ಚಿತ್ರದುರ್ಗ ಜಿಲ್ಲೆ ಅಸಗನವಾಡಿ, ಅಶೋಕನ ಗೂಡು. ಅಲ್ಲಿ ಶಾಸನ ಸಿಕ್ಕಿದೆ, ಅಲ್ಲಿ ಅಶೋಕನ ಶಾಸನ ಸಿಕ್ಕಿದೆ, ಬುದ್ಧ ನೆಲೆಗಳು ಸಿಕ್ಕಿದೆ ಅಲ್ಲಪ್ಪ. ಹಿಂಗೆ ಈ ಥರ ನಾವು ಸ್ಥಳನಾಮಗಳು ತಗೊಳ್ತೀವಿ. ನೆಗ್ಲೆಕ್ಟ್ ಮಾಡ್ತಾರೆ ಕೆಲವೆಲ್ಲ, ಸುಳ್ಳು ಸುಳ್ಳು ಅಂತ. ವೈದಿಕ ಮನಸ್ಸು ಇಟ್ಕೊಂಡಾಗ ಬುದ್ಧನ ಮನಸ್ಸು ಇದ್ರೂ ಸಹ ವೈದಿಕ ಮನಸ್ಸುಗಳು ಏನು ಮಾಡ್ತಾರೆ, ಅದನ್ನು ಅದೆಲ್ಲ ವೈದಿಕರಣ ಮಾಡ್ಸೋಕೆ ಹೋಗ್ತವೆ. ಹಂಗೆ ಈ ಥರ. ಆದರೆ ಜನಪದರು ಹೇಳೋ ಪ್ರಕಾರ ಇವೆಲ್ಲವೂ ಸತ್ಯ. ನೀವು ಹೇಳಿದ್ರಲ್ಲ ಈಗ ನಾಲ್ವರು ಕೃಷ್ಣರಾಜರು ಒಡವೆ ಇಟ್ಟ ಸತ್ಯ. ಯಾರತ್ರ ಇಡಿಸಿದ್ರು ಅವ್ರು ಮುಂಬೈಲಿ ಇಡಿಸ್ತಾರೆ, ಅವ್ರು ಇಲ್ಲೆಲ್ಲೋ ಮಾರಕ್ಕಾಗಲ್ಲ ಮುಂಬೈನಲ್ಲಿ. ಇವೆಲ್ಲವೂ ಸತ್ಯ. ಆದರೆ ದಾಖಲೆ ಇಲ್ಲ ಇದಕ್ಕೆಲ್ಲ. ನೀನು ಚೀಟಿ ತೋರಿಸು, ಅಡವಿಟ್ಟ ಚೀಟಿ ತೋರಿಸು ಅಂತ ನಾನು ತೋರ್ಸೋಕ್ಕಾಗಲ್ಲ ನಿನಗೆ, ಅಲ್ವಾ?
ದಾಖಲೆ
ಎಲ್ಲವೂ ನಂಗೆ ಮಾಡೋಕ್ಕಾಗಲ್ಲ. ಈಗ ನಾಲ್ವರು ಕೃಷ್ಣರಾಜ ಒಡೆಯರ್ ಎಲ್ಲ ದಾಖಲೆ ಪ್ರಕರಣ ಮಾಡಿರ್ತಾರ, ಎಷ್ಟೋ ಕೆಲಸಗಳನ್ನ ತುಂಬ ಕೆಲಸ ಮಾಡಿದ್ದಾರೆ. ದಲಿತ ಶಿಕ್ಷಣ ಸಂಬಂಧಪಟ್ಟಂಗೆ ತುಂಬ ಕೊಡುಗೆಗಳಿದೆ ಅವ್ರದ್ದೆಲ್ಲ. ಎಲ್ಲ ದಾಖಲೆ ಇರಲ್ಲ ಕೆಲವೆಲ್ಲ, ಅಲ್ವಾ? ರಾಜನಾಗಿ ಕೆಲವನ್ನ ಬಿಟ್ಟಿರ್ತಾರೆ. ನಾನು ನಿಮ್ಗೆ ಹೈಲೈಟ್ ಹೇಳ್ತೀನಿ ಅಷ್ಟೇ, ನಿಮಗೆ ಒಳಗಡೆ ಹೋದ್ರೆ ಆ ಪುಸ್ತಕ ಓದಿ ನೀವು. ನಾಲ್ವರು ಕೃಷ್ಣ ಮೈಸೂರು ದಲಿತರ ಪುಸ್ತಕ ಅಷ್ಟು ದಪ್ಪ ಪುಸ್ತಕ ಇದೆ ಅಲ್ಲಿ, ಓದಿ. ಹಂಗಾಗಿ ನಾಲ್ವರು ಕೃಷ್ಣರಾಜ ಒಡೆಯರು ಇಷ್ಟೆಲ್ಲ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಧಾರ್ಮಿಕವಾಗಿ ಎಲ್ಲ ಮಾಡಿ ಸರ್ವಧರ್ಮವನ್ನು ಪ್ರೀತಿಸುವಂಥ ಕೆಲಸ ಮಾಡ್ತಾರೆ. ಚರ್ಚ್ ಮೈಸೂರಲ್ಲಿ ಸೆಂಟ್ ಫಿಲೋಮಿನಾ ಚರ್ಚ್ ಕಟ್ತಾರೆ ದೊಡ್ಡ, ಹೌದು.
ನಾಲ್ವಡಿ ಕಾಲದಲ್ಲಿ
ಮತ್ತಿನ್ನೇನು, ಮತ್ತೆ ಅದು ದೊಡ್ಡ ಚರ್ಚ್ ಇದೆಯಲ್ಲ, ನಾಲ್ವಡಿ ಕಾಲದಲ್ಲಿ ಆಗೋದು. ಚರ್ಚ್ ಕಟ್ತಾರೆ, ಹಿಂದೂ ಧರ್ಮ ಸಂಬಂಧ ಎಲ್ಲ ಎಲ್ಲ ದೇವಾಲಯ ಕಟ್ತಾರೆ. ಆಮೇಲೆ ಇಸ್ಲಾಂ ಮಸೀದಿಗಳು ತುಂಬ ಬರ್ತವೆ, ಎಲ್ಲ ಸುಖ ಶಾಂತಿ ಇರ್ತಾರೆ. ಯಾವ ಸಂದರ್ಭವೂ ಎಲ್ಲೂ ತೊಂದರೆ ಆಗಲ್ಲ. ಹಾಗೆ ಕೆಲವು ವಿರೋಧ ಆಗಲ್ವಾ? ಆಗ್ತವೆ. ಮಿರ್ಜಾ ಇಸ್ಮಾಯಿಲ್ ಅಂತ ಒಬ್ಬ ಮುಸ್ಲಿಂ ದಿವಾನ್ ಆದಮೇಲೆ ಸಹಜವಾಗಿ ನಾನು ಪುನಃ ಹಿಂದಕ್ಕೆ ಹೋಗ್ಬೇಕು ಅಂತಂದರೆ ವಿಜಯನಗರ ಕಾಲದಲ್ಲಿ ಬಂದಂಥ ಈ ವೈದಿಕ ಪರಂಪರೆಯವರಿಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ಮಿರ್ಜಾ ಇಸ್ಮಾಯಿಲ್ ದಿವಾನ್ ರಾಯ್ದಾಗ ಅವನ್ನ ತೆಗಿಬೇಕು ಅನ್ನೋ ಕಾರಣಕ್ಕಾಗಿ ಮೈಸೂರು ಸಂಸ್ಥಾನದಲ್ಲಿ ಕೋಮು ಗಲಭೆಯನ್ನು ಮಾಡಿಸ್ತಾರೆ. ಮಿರ್ಜಾ ಇಸ್ಮಾಯಿಲ್ ದಿವಾನ್ ರಾಯ್ದಾಗ ಬೆಂಗಳೂರಿನ ಗಣಪತಿ ಗಲಾಟೆ ಅಂತ ಒಂದಾಗುತ್ತೆ. ಇವತ್ತಿನ ಬಸವನಗುಡಿ ಇರುವಂಥ ಒಂದು ನಮ್ಮ ಗಣಪತಿ ಗಲಾಟೆ ಅಂತ ಆಗುತ್ತೆ. ಅದು ಒಂದು ಶಾಲೆ, ಒಬ್ಬ ಮುಸ್ಲಿಂ ಎಲ್ಲ ಒಂದು ಒಂದು ಶಾಲೆಯ ಮುಂದೆ ಗಣಪತಿ ಇದನ್ನು ತೆಗೆಸ್ಬಿಟ್ರು ಮುಸ್ಲಿಮರು ಅಂತ ಒಬ್ಬ ಕಾರ್ಪೊರೇಟರ್ ಅಂತ ಹೇಳ್ಬಿಟ್ಟು ಅದು ದೊಡ್ಡ ಗಲಾಟೆ ಆಗುತ್ತೆ. ಅದು ದೊಡ್ಡ ಇಶ್ಯೂ, ಕೋಮು ಗಲಭೆ ಆಗುತ್ತೆ, ಅದು ಹಿಂದೂ ಮುಸ್ಲಿಂ ಗಲಾಟೆ ಆಗುತ್ತೆ ಒಂದು ಕಡೆ. ಎರಡನೇದು, ಮಿರ್ಜಾ ಇಸ್ಮಾಯಿಲ್ ಎಷ್ಟು ಆತ್ಮೀಯ ಅಂತಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಒಂದ್ಸಲ ಅವರು ಸಿಂಹ ದಸರಾದ ಅಂಬಾರಿ ಮೇಲೆ ಕುತ್ಕೊಂಡು ಹೋಗ್ಬೇಕಾದ್ರೆ ಯಾರೋ ಮಾಡಿದ ಕೆಲಸ ಮಾಡ್ಬಿಡ್ತಾರೆ ನಾಲ್ವಡಿ ಕೃಷ್ಣರಾಜ ಒಡೆಯರು, ಜೊತೆಗೆ ದಿವಾನು ಕೂರಿಸ್ಕೊಬಿಡ್ತಾರೆ. ಈ ಮೊದಲೇ ಮುಸ್ಲಿಮು, ಅದರಲ್ಲೂ ಅಂಬಾರಿ ಮೇಲೆ ಕುಂತ್ಬಿಟ್ಲ ಅಂದ್ಬಿಟ್ಟು ಕೊನೆಗೆ ಅವ್ರ ಮೇಲೆ ಚಪ್ಪಲಿ ಬಿಸಾಕಿದ್ದು, ಬೇರೆ ಬೇರೆ ಅನಿಷ್ಟವಾದ ವಸ್ತುಗಳನ್ನ ಸಗಣಿಯೆಲ್ಲ ಬಿಸಾಕಿದ್ದು, ಕೊನೆಗೆ ನಾಲ್ವಡಿಯವ್ರನ್ನ ಇಳಿಸೋದ ಕೆಳಗಡೆ, ಇವೆಲ್ಲ ನಡೆದು ಬಿಡ್ತೀವೆಲ್ಲ, ಇವೆಲ್ಲ ನಡೀತೀವೆಲ್ಲ ಒಂದು ಕಡೆ. ಎರಡನೇದು ಪತ್ರಿಕೆ. ಆಗಿನ ಪತ್ರಿಕೆಗಳಿದ್ವಲ್ಲ, ಈ ಶುಭೋದಯ, ಸುಬಿದ್ದಿನಿ ಮತ್ತು ನಮ್ಮ DVG ಎಲ್ಲ ಪತ್ರಿಕೆಯವರು ಮಿರ್ಜಾ ಇಸ್ಮಾಯಿಲ್ ವಿರುದ್ಧ, ಅವ್ರ ಆಳ್ವಿಕೆ ವಿರುದ್ಧ ಕೆಟ್ಟದಾಗಿ ಬರೆದದ್ದು. ಇದು ಯಾವುದಕ್ಕೂ ಜಗ್ಗದೆ ಅಡ್ಮಿನಿಸ್ಟ್ರೇಟಿವ್ ಮತ್ತು ಎಲ್ಲವನ್ನು ವಿಶ್ವಾಸನ ನಂಬ್ಕೊಂಡು ಬಂದವರು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಅದು ಪೂರ್ವಕ ಕೆಲಸ ಮಾಡೋದು ಇವರು ಯಾರು, ನಮ್ಮ ಮಿರ್ಜಾ ಇಸ್ಮಾಯಿಲ್. ಇವರಿಬ್ಬರು ಕಾಂಬಿನೇಷನ್ ಚೆನ್ನಾಗಿದ್ದಾಗ ಇವ್ಯಾವ ಒಂಕು ಕೊಂಕಳು ಕೆಲಸ ಮಾಡಲಿಲ್ಲ ಅಲ್ಲಿ. ಅವರು ರಾಜೀನಾಮೆ ಕೊಡೋಕೆ ಹೋದಾಗ ಹೇಳ್ತಾರೆ, ಕೊನೆ ಎಲ್ಲಿಗೆ ಅವರು ಅವ್ರು ಸತ್ತ ಮೇಲೆ ರಾಜೀನಾಮೆ ಕೊಡೋದು. ಇವರು ನಾಲ್ವಡಿ ಸತ್ತೋಗ್ತಾರೆ, ಜಯಚಾಮರಾಜ ರಾಜರಾಗ್ತಾರೆ. ಅವ್ರು ರಾಜರಾದ್ಮೇಲೆ 3 ತಿಂಗಳು ರಾಜೀನಾಮೆ ಕೊಡೋದು ಮಿರ್ಜಾ ಇಸ್ಮಾಯಿಲ್. ನನಗನ್ನಿಸಿದ ಭಾರತದ ಚರಿತ್ರೆ ಎಲ್ಲಿಯೋ ಜೀವಂತವಾಗಿರ್ತದೆ, ಅಲ್ಲಿಯೂ ನಾಲ್ವಡಿ ಕೃಷ್ಣ ಜೀವಂತಾಗಿರ್ತಾರೆ, ಟಿಪ್ಪರು ಜೀವಂತಾಗಿರ್ತಾನೆ, ಟಿಪ್ಪರು ಜೀವಂತಾಗಿರ್ತಾರೆ. ನೀವು ಎಷ್ಟೇ ತೆಗೆದ್ರು ಏನೇ ಮಾಡಿದ್ರು ಅದು ನಮ್ಮ ದೇವರು ಮಾದೇವಿ ಹೇಳಂಗೆ ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ ಬೀಜ ಒಂದಲ್ಲ ಒಂದಿನ ಫಲ ಕೊಡುತ್ತೆ ಅಂದಂಗೆ ಟಿಪ್ಪು ಸುಲ್ತಾನ್ ಚರಿತ್ರೆ ಒಂದಲ್ಲ ಒಂದಿನ ಫಲ ಕೊಡುತ್ತೆ. ನಾಲ್ವಡಿ ತೀರೋಗ್ತಾರೆ. 1940 1947ರವರೆಗೂ ಜಯಚಾಮರಾಜ ಒಡೆಯರು ರಾಜರಾಗ್ತಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರು ಮಕ್ಕಳಿರಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ತಮ್ಮ, ಸ್ವಂತ ತಮ್ಮ ಕಂಠೀರವ ನರಸರಾಜ ಒಡೆಯರ್ ಯುವರಾಜರಾಗಿರ್ತಾರೆ ಅವರು. ಕಂಠೀರವ ನರಸರಾಜ ಒಡೆಯರ್ ಅವರ ಮಗ ನಾಲ್ವಡಿ ಕೃಷ್ಣ ಜಯಚಾಮರಾಜೇಂದ್ರ ಒಡೆಯರ್ ತಮ್ಮನ ಮಗನ ರಾಜನಾಗಿ ಮಾಡ್ತಾರೆ. ಸಹಜವಾಗಿ ಅವ್ರಿಗೆ ಮಕ್ಕಳಿಲ್ಲದ ಕಾರಣಕ್ಕಾಗಿ ತಮ್ಮನ ಮಗನೇ ರಾಜನಾಗಿ ಮಾಡ್ತೀನಿ ಅನ್ನೋ ಕಾರಣಕ್ಕಾಗಿ ಅವರು ಬಾಲ್ಯ ಇರಬೇಕಾದ್ರೂ ಅವರು ಸಹಜವಾಗಿ ರಾಜನ ಪ್ರಭುತ್ವದ ಶಿಕ್ಷಣವನ್ನು ಕೊಡ್ತಾರೆ. ಸಹಜವಾಗಿ 1919ರಲ್ಲಿ 19 ಜುಲೈ 18ರಂದು ಜಯಚಾಮರಾಜ ಹುಡ್ತಾರೆ. 1919 ಜುಲೈ 18ರಂದು ಹುಡ್ತಾರೆ. ಹುಟ್ಟಿ ಅವರು ಬಾಲ್ಯದಲ್ಲಿ ರಾಜಪ್ರಭುತ್ವ ಶಿಕ್ಷಣ ಪಡ್ಕೊಂಡು ಬರ್ತಾರೆ. 1940ರಲ್ಲಿ ಅವ್ರ ತಂದೆ ಸತ್ತೋಗ್ತಾರೆ. ಎಷ್ಟು ಆತ್ಮೀಯತೆ ಅಂತಂದರೆ ತಮ್ಮ ಸತ್ತ 6 ತಿಂಗಳಿಗೆ ಅಣ್ಣ ಸತ್ತೋಗ್ತಾರೆ. ಕೊನೆಗೆ ಈ ಕಡೆ ತಂದೆನೂ ಇಲ್ಲ ಯುವರಾಜ, ಈ ಕಡೆ ತನ್ನ ಅಪ್ಪನೂ ಇಲ್ಲ, ಈ ಕಡೆ ಮಹಾರಾಜರಾದ ದೊಡ್ಡಪ್ಪನ ಮಹಾರಾಜರಾದಂಥ ನಾಲ್ವಡಿ ಕೃಷ್ಣರಾಜ ಒಡೆಯ ಇಲ್ಲ. ಒಂದು ಕಡೆ ಇಷ್ಟೆಲ್ಲ ಮೈಸೂರು ಅಭಿವೃದ್ಧಿ ಮಾಡಿರುವಂಥ ಒಂದು ಪರಾಕ್ರಮ, ದೊಡ್ಡ ಅಭಿವೃದ್ಧಿ ಆಗಿದೆ. ಹೇಳ್ದಲ್ಲ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಆರ್ಥಿಕವಾಗಿ, ಇಂಟರ್ನ್ಯಾಷನಲ್ ಸಂಬಂಧಪಟ್ಟಂಗೆ ಎಲ್ಲ ಥರದಲ್ಲೂ ಅಭಿವೃದ್ಧಿ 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 ಮೈಸೂರು ಸಂಸ್ಥಾನ. ಮಾರ್ಗದರ್ಶಕರೇ ಇಲ್ಲ, ಇಬ್ಬರು ರಾಜರಾಗ್ಬಿಟ್ರು ಜಯಚಾಮರಾಜ ಒಡೆಯರ್. ಇಲ್ಲ ತನ್ನ ದೊಡ್ಡಪ್ಪರು ಇರಬೇಕಾಗಿತ್ತು, ಇಲ್ಲ ಅಪ್ಪ ಇರಬೇಕಾಗಿತ್ತು, ಇಬ್ಬರೂ ಇಲ್ಲ.
ಇಲ್ಲ ಅಪ್ಪ ಇರ್ಬೇಕು.
ದಿವಾನರು ನಂಬ್ಕೋಬೇಕು, ತಾನು ರಾಜ ಆದ. ಎಂಥ ಪರಿಸ್ಥಿತಿ ಅಲ್ವಾ? ಅಂತ ದೊಡ್ಡ ದೊಡ್ಡ ಏಜು ಅಲ್ಲ. ಸರಿ, ರಾಜರಾಗ್ತಾರೆ. ಒಂದು ಕಡೆ ಇರುವುದನ್ನ ಉಳಿಸ್ಕೊಳ್ಳುವುದು ಒಂದು ಕಡೆ,
ಅದೇ ದೊಡ್ಡ ಜವಾಬ್ದಾರಿ ಆ್ಯಕ್ಚುಲಿ.
ಒಂದು ಕಡೆ ಹೊಸದಾಗಿ ಮಾಡುವ ಜವಾಬ್ದಾರಿ ಒಂದು ಕಡೆ. ಹೊಸದಾಗಿ ಮಾಡುವುದಕ್ಕೆ 30% ಬುದ್ಧಿ ಬೇಕಾದರೆ ಇರುವುದನ್ನ ಉಳಿಸ್ಕೊಳ್ಳೋಕ್ಕೆ 70% ಬುದ್ಧಿ ಬೇಕಾಗಿತ್ತು ಅವ್ರಿಗೆ, ಅಲ್ವಾ? ಒಂದು ಕಡೆ 1940 47 ಭಾಳ ಮುಖ್ಯವಾಗಿ 42ರಲ್ಲಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್, ಭಾರತ ದೊಡ್ಡ ರೈತ ಸ್ವಾತಂತ್ರ್ಯ ಚಳವಳಿ. 1945ರಲ್ಲಿ ಎರಡನೇ ಮಹಾಯುದ್ಧ. ಈ ಎರಡನೇ ಮಹಾಯುದ್ಧ ಏನಂತಂದರೆ ಬ್ರಿಟಿಷ್ ಜೊತೆ ಒಪ್ಪಂದ ಮಾಡ್ಕೊಂಡಿದ್ವಲ್ಲ ನಾವು, ಆ ಒಪ್ಪಂದ ಮಾಡ್ಕೊಂಡ್ರ ಪ್ರಕಾರ ನೀವು ಇಷ್ಟು ಸೈನಿಕರು ಕೊಡಲೇಬೇಕು ಮತ್ತು ಇಷ್ಟು ಹಣ ಕೊಡಲೇಬೇಕು ಮೈಸೂರು ಒಡೆಯರು ಬ್ರಿಟಿಷರಿಗೆ, ಇಂಗ್ಲೆಂಡ್ಗೆ ಅದು ಕೊಡಬೇಕು. ಆ ಟೈಮ್ನಲ್ಲೇ ಮೈಸೂರು ಸಂಸ್ಥಾನದಲ್ಲಿ ಪ್ಲೇಗು ಮತ್ತು ಕಾಲರ, ಬರಗಾಲ, ಕ್ಷಾಮ. ನನ್ನ ಪುಸ್ತಕದಲ್ಲಿ ಇವೆಲ್ಲ ಲೇಖನ ಇದೆ, ಜಯಚಾಮರಾಜ ಕಾಲದ ಮೈಸೂರು ಸಂಸ್ಥಾನದಲ್ಲಿ ಇವೆಲ್ಲ ಇದೆ. ಕ್ಷಾಮ, ಒಂದು ಕಡೆ ಆರ್ಥಿಕ ಮುಗ್ಗಟ್ಟು, ಒಂದು ಕಡೆ ನಾನು ಹೇಳ್ದಲ್ಲ ಡೆವಲಪ್ಮೆಂಟ್ ಆಗಿರೋದು ಉಳಿಸ್ಕೋಬೇಕು, ಹೊಸ್ದಾಗಿ ಮಾಡದೇ ಇದ್ರು ನೀವು ಹೇಳ್ದಂಗೆ ಈಗ ಆಗಿರೋದು ಉಳಿಸ್ಕೋಬೇಕು, ಹಣ ಇಲ್ಲ, ಬ್ರಿಟಿಷರಿಗೆ ದುಡ್ಡು ಕೊಡಬೇಕು, ಒಂದು ಕಡೆ ನ್ಯಾಷನಲ್ ಮೂವ್ಮೆಂಟ್ಗೆ ತಲೆ ಬಾಗಲೇಬೇಕು.
ಎಷ್ಟು ಜವಾಬ್ದಾರಿ.
ಇಷ್ಟು ಅತಂತ್ರ ಪರಿಸ್ಥಿತಿಯಲ್ಲಿ ರಾಜರಾದವರು ಜಯಚಾಮರಾಜ ಒಡೆಯರು. ಓಕೆ, ಇದೆಲ್ಲವೂ ಸರಿದೂಸ್ಕೊ ಬರ್ತಾರೆ. ಅಂತಿಮ ಮಾತುಗಳಲ್ಲಿ 1947ರಲ್ಲಿ ಅವರು ಸ್ವತಂತ್ರ ಭಾರತಕ್ಕೆ ತಲೆ ಬಾಗಲೇಬೇಕಾಗುತ್ತೆ, ಬ್ರಿಟಿಷಿಂದ ಭಾರತ ಸ್ವಾತಂತ್ರ್ಯ ಸಿಗುತ್ತೆ. 1947 ಬಂದಾಗ ಅವರು ಯಾವುದೇ ಸಣ್ಣ ಪುಟ್ಟ ಆಸೆ ಇರ್ತದೆ. ಕೆಲವು ನಮ್ಮ ಅವ್ರ ಕಾಲದಲ್ಲಿ ಬಂದಂಥ ಇವರು ನಮ್ಮ ಮೊದಲಿಯಾರ್, ಆರ್ಕಾಟ್ ರಾಮಸ್ವಾಮಿ ಮೊದಲಿಯಾರ್, ಆರ್ಕಾಟ್ ಸ್ವಾಮಿ ಮೊದಲಿಯಾರ್ ಅವರು ಇವರೆಲ್ಲ ದಿವಾನರಾಗಿದ್ದಾಗ ಒಂದಷ್ಟು ಅವ್ರು ಹೇಳ್ತಾರೆ, ಬಿಡೋದು ಬೇಡ ನಾವು ಪ್ರತ್ಯೇಕ ಇದು ಮಾಡೋಣ ಅಂತ. ಆ ಪ್ರತ್ಯೇಕ ಉಳ್ಕೋಬೇಕು ಅಂತ ಇವ್ರು ಇಚ್ಛೆಪಟ್ಟಾಗ ಉಳ್ಕೊಳ್ಳೋದೇ ಮೈಸೂರು ಚಲೋ ಚಳವಳಿ ಆಗುತ್ತೆ ಮೈಸೂರಿನಲ್ಲಿ. ಮೈಸೂರು ಚಲೋ ಆಯಿತು, ಅದೆಲ್ಲ ಒಂದಷ್ಟು ಸಾವು ನೋವಾಯಿತು. ಮೈಸೂರಿನಲ್ಲಿ ರಾಮಸ್ವಾಮಿನವರು ಸತ್ರು. ಆ ಸತ್ತಕ್ಕಾಗಿ ಇವತ್ತು ಮೈಸೂರಿನ ರಾಮಸ್ವಾಮಿ ಸರ್ಕಲ್ ಇದೆ ಮೈಸೂರಿನಲ್ಲಿ. ಮೈಸೂರು ಕಡೆ ಹೋಗಿರ್ತೀರಿ ನೀವು, ಮೈಸೂರಲ್ಲಿ ರಾಮಸ್ವಾಮಿ ಸರ್ಕಲ್ ಇದೆ.
ಅದು ಹೋರಾಟಗಾರರು ಅವರು.
ವಿದ್ಯಾರ್ಥಿ, ಮಹಾರಾಜ ಕಾಲೇಜ್ ವಿದ್ಯಾರ್ಥಿ, ಮೈಸೂರು ಚಲೋ ಚಳವಳಿ ಗುಂಡಿಗೆ ಸೇರಿಸ್ತಾರೆ ಅವ್ರನ್ನ, ಆಯಿತಾ, ವಿದ್ಯಾರ್ಥಿ ಹಂಗೆ ಹಾಗಾಗಿ ಎಲ್ಲ ಆಗುತ್ತೆ. ಆದರೂ ಮೈಸೂರು ಸಂಸ್ಥಾನ ಸ್ವತಂತ್ರ ಭಾರತಕ್ಕೆ ಸೇರ್ಕೊಳ್ತು. ಸೇರಿದ ಅಲ್ಲಿಗೆ 1945ರಲ್ಲಿ ಅವರ ಮುಗೀತು. ಜಯಚಾಮರಾಜ ಒಡೆಯರ್ ಏನು ಮಾಡಿದ್ರು?
ಕ್ಷಮಿಸಿ, ಅದು ಭಾರತಕ್ಕೆ ಸೇರ್ಕೊಂಡ ಮೊದಲನೇ ಸಂಸ್ಥಾನ ಅಂತಲೂ ಅಲ್ಲ ಅಲ್ಲ ಹಾಗೆ.
ಅಯ್ಯ ಹಾಗೇನಿಲ್ಲ, ಆಗಿಲ್ಲ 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 ಆಗಿಲ್ಲ, ಸೇರ್ಕೊಳ್ತಾರೆ. ನೀವು ಅದನ್ನು ಉತ್ಪ್ರೇಕ್ಷೆ ಮಾಡೋದು ಬೇಡ ದಯವಿಟ್ಟು. ಪುನಃ ಅದನ್ನು ನಾನು ಇಷ್ಟಪಡಲ್ಲ, ಯಾಕಂದರೆ ಅದೆಲ್ಲ ಸುಳ್ಳು ಸುಳ್ಳು ಸುಳ್ಳು. 500 ಸಂಸ್ಥಾನದಲ್ಲಿ ಆಗಲೇ ಉತ್ತರ ಭಾರತ ಸೇರ್ಕೊಂಡಾಗಿತ್ತು, ಇದೊಂದು ಸೇರ್ತು. ಸುಮ್ಮನೆ ನಾನು ಪುನಃ ಹೆಂಗೆ ಗೊತ್ತು, ನಿಮ್ಮ ಪುನಃ ಹಿಂದಕ್ಕೆ ಹೋಗ್ಬೇಕು ಅಂದ್ರೆ ನಿಮಗೆ ಈ ವೈದಿಕ ಪರಂಪರೆ ಪೂರಕ ಮಾಡಿದಂಥ ಮೈಸೂರು ಒಡೆಯರನ್ನ ಎಲ್ಲ ಪ್ರಥಮ ಮಾಡೋಕೆ ಹೋಗಿ ಇವೆಲ್ಲ ಬಾಧದ, ಇವೆಲ್ಲ ಓ ಸೇರ್ಬಿಡ್ತು ಸೇರ್ಬಿಡ್ತು, ನಿಜಾಮ್ ಸಂಸ್ಥಾನ ಸೇರಲಿಲ್ಲ, ಅವ್ರು ಮುಸ್ಲಿಮು, ಇವು ಸೇರ್ಬಿಟ್ರು ಹಿಂದೂ, ಇದೆಲ್ಲ ಸುಳ್ಳು ಸುಳ್ಳು ಚರಿತ್ರೆಗಳಿವೆಲ್ಲ. ನಿಜಾಮ್ ಸಂಸ್ಥಾನ ಸೇರಲಿಲ್ಲ. 1948 ಸೆಪ್ಟೆಂಬರ್ಲ್ಲಿ ಅದಕ್ಕೆ ಪೊಲೀಸ್ ಕಾರ್ಯಾಚರಣೆಯಾಗಿ ಅದಕ್ಕೆ ಸೇರ್ತು ಅದು. ಆದರೆ ಹಿಂದೂ ಸಾಮ್ರಾಜ್ಯ ಆಗಿದಂಥ ಮೈಸೂರು ಮೊದಲು ಸೇರ್ಬಿಡ್ತು ಅಂತ ಬರ್ಕೊಂಡ್ರು ಅಷ್ಟೇ. ಅದು ಇಲ್ಲೋ ಮೈಸೂರು ಚಲೋ ಚಳವಳಿ ಆಯಿತು, ಹತ್ತಾರು ಜನ ಸತ್ತರು, ಹೋರಾಟ ಆಯಿತು, ಆಮೇಲೆ ಸೇರ್ತು, ಇಲ್ಲ ಅಂತ ಹೇಳಲ್ಲ. ಇದು ಚರಿತ್ರೆ. ಅದು ಮುಖ್ಯವಾಗಿ ಮಿತ್ರ, ಜಯಚಾಮರಾಜ ಒಡೆಯರ ಆಳ್ವಿಕೆಯಲ್ಲಿ ತುಂಬ ಅಭಿವೃದ್ಧಿ ಕೆಲಸಗಳಾಯಿತು. ಏನು ಅಭಿವೃದ್ಧಿ ಕೆಲಸಗಳಾಯಿತು? ಬಹಳ ಮುಖ್ಯವಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲೇ ಆರಂಭಗೊಂಡಿದ್ದಂಥ ಶರಾವತಿ ನದಿಗೆ ಜೋಗ ಜಲಪಾತ ವಿದ್ಯುತ್ ಕಾರ್ಯಾಗಾರದ ಕೆಲಸ, ಆ ಕೆಲಸವನ್ನು ಮುಗಿಸಿ ಅದು ಉದ್ಘಾಟನೆ ಆಗಬೇಕಾಯಿತು. 1947 ಸೆಪ್ಟೆಂಬರ್ ಉದ್ಘಾಟನೆ ಆಗಬೇಕಾಗಿತ್ತು. ಸ್ವಲ್ಪ ಮುಂದಕ್ಕೆ ಹೋಗುತ್ತೆ, ಸ್ವಾತಂತ್ರ್ಯ ಬಂದಿರ್ತದೆ, ಅಕ್ಟೋಬರ್ ಸ್ವಾತಂತ್ರ್ಯ ಬರ್ತದೆ, ಇಲ್ಲ ಆಗಸ್ಟಲ್ಲಿ ಭಾಳ ವಿಜೃಂಭಣೆ ನಡೀತಿರ್ತದೆ. ಅಷ್ಟೊತ್ತಿಗೆ ಗಾಂಧಿಯವರು 1940 ಅದು ಜಯಚಾಮರಾಜೇಂದ್ರ ಒಡೆ ಜಲ ವಿದ್ಯುತ್ಕಾರ ಅಂತ ನೇಮ್ ಹಾಕಿ ಬೋರ್ಡು ರೆಡಿಯಾಗಿತ್ತು.
ಆದರೆ 1948ರಲ್ಲಿ ಗಾಂಧಿಯವರು ಉಗ್ರನ ಗುಂಡಿಗೆ ಬಲಿಯಾದಕ್ಕಾಗಿ ಅವರ ನೆನಪಿನಲ್ಲಿ ಗಾಂಧಿಯನ್ನು ತುಂಬ ಅಚ್ಚುಮೆಚ್ಚಿನ ಆಗಿದ್ದಕ್ಕಾಗಿ, ಮೈಸೂರು ಬಂದಾಗಲೇ ಆತಿಥ್ಯ ಮಾಡೋದಕ್ಕಾಗಿ ಅವರು ಅದಕ್ಕೆ ಮಹಾತ್ಮ ಗಾಂಧಿ ಜಲವಿದ್ಯುತ್ಗಾರ ಅಂತ ಹೆಸರಿಡ್ತಾರೆ. ಜೋಗ ಜಲಪಾತಕ್ಕೆ ಇವತ್ತು ಜೋಗ ಜಲಪಾತ ವಿದ್ಯುತ್ಗಾರಕ್ಕೆ ಮಹಾತ್ಮ ಗಾಂಧಿ ಜಲವಿದ್ಯುತ್ಗಾರ ಅಂತ ನೇಮಿರೋದು ಅದಕ್ಕೆ. ಅದು ಗಾಂಧಿ ಸತ್ತ ಮೇಲೆ ಅದಕ್ಕೆ ನೆನಪಿಗಾಗಿ ಹೆಸರು ಚೇಂಜ್ ಮಾಡೋದನ್ನು, ಅದಕ್ಕೂ ಮುಂಚೆ ಅದು ಜಯಚಾಮರಾಜೇಂದ್ರ ಒಡೆಯರ್ ಜಲವಿದ್ಯುತ್ಗಾರ ಅಂತ ಅನ್ಬೇಕಾಗತ್ತೆ.
ಬೋರ್ಡು ಬರ್ಸಿಟ್ಟಿದ್ರಂತೆ.
ಎಸ್ ಎಸ್ ಒಂದು. ಎರಡನೇದು, ಬೆಂಗಳೂರಿನ ಅಭಿವೃದ್ಧಿ ತುಂಬ ಕೊಡುಗೆ ಕೊಡ್ತಾರೆ. ಒಂದು ಅಲ್ಲಿ ಭಿಕ್ಷುಕರ ಕೇಂದ್ರ ಇವತ್ತಿಲ್ಲ, ಕಂಠೀರವ ಸ್ಟೇಡಿಯಂ ಮುಂದ್ಗಡೆ ಭಿಕ್ಷುಕರ ಕೇಂದ್ರ ಇಲ್ಲ.
ಅದೇ ಮಾಗಡಿ ರೋಡು.
ಎಸ್ ಎಸ್ ಅದನ್ನು ಮಾಡೋದು ಜಯಚಾಮರಾಜ ಒಡೆಯರು, ಅದನ್ನು ಸ್ಥಾಪನೆ ಮಾಡೋದು ಜಯಚಾಮರಾಜ ಒಡೆಯರು. ಹಾಂ, ಅದೊಂದು ಮಾಡ್ತಾರೆ. ಮತ್ತು ಮೈಸೂರು ವಿಶ್ವವಿದ್ಯಾಲಯದ ಬ್ರಾಂಚ್ ಆಗಿ ಬೆಂಗಳೂರಿನಲ್ಲಿ ಒಂದು ಬ್ರಾಂಚ್ ತೆಗಿತಾರೆ. ಬೆಂಗಳೂರು ಮೈಸೂರಿನಲ್ಲಿ ಒಂದು ವಿಶ್ವದ ಬ್ರಾಂಚ್ ಆಗಿ ಬಂದು ವಿಶ್ವವಿದ್ಯಾಲಯ ಇಲ್ಲ, ಇವತ್ತು ಜ್ಞಾನಭಾರತಿಯಲ್ಲಿ ಒಂದು ಬ್ರಾಂಚ್ ತೆಗಿತಾರೆ, ಅಲ್ಲಿ ಒಂದು ವಿಶ್ವವಿದ್ಯಾಲಯ ಬ್ರಾಂಚ್ ತೆಗಿತಾರೆ. ಹಲವಾರು ಸಾಮಾಜಿಕ ಕೆಲಸಗಳು ಮಾಡ್ತಾರೆ. ಭಾಳ ಮುಖ್ಯವಾಗಿ ಅವರು ರಾಜರಾಗಿದ್ದಾಗ ಹೇಳ್ತಿರೋದು ನಿಮಗೆ. ಹಾಗೆಯೇ ಹಲವಾರು ರಾಷ್ಟ್ರೀಯ ಮೈಸೂರು ಟು ಬೆಂಗಳೂರಿಗೆ ರಾಷ್ಟ್ರೀಯ ಒಂದು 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 ಹೈವೇ ಮಾಡಿಸೋದು, ಬ್ರಿಡ್ಜ್ಗಳು, ಕಾಲುವೆಗಳು. ಮತ್ತು ಆಗಾಗಲೇ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲೇ ಆರಂಭಗಳು ಅಂತಿಮ ಹಂತಗಳಿದ್ದಂಥ ಮಾರಿಕಣಿವೆ ಡ್ಯಾಮು, ಶರಾವತಿ ಡ್ಯಾಮು, ಇದು ಹೇಮಾವತಿ ಡ್ಯಾಮು, ಲಿಂಗನಮಕ್ಕಿ ಡ್ಯಾಮು, ಇದು ಇದು ಇನ್ನೊಂದು ಭದ್ರಾ ನದಿ ಕಟ್ತಾರಲ್ಲ ಇಲ್ಲಿ ಲಕ್ಕೊಳ್ಳಿ ಡ್ಯಾಮು, ಈ ಎಲ್ಲ ಡ್ಯಾಮ್ಗಳನ್ನು ಅಂತಂದರೆ ನಾಲ್ವಡಿ ಮಾಡಿರ್ತಾರೆ.
ಲಕ್ಕವಳ್ಳಿ.
ಅಂತಿಮಗೊಳಿಸು ಜಯಚಾಮರಾಜ ಒಡೆಯರು, ಜಯಚಾಮರಾಜನ ಒಡೆಯರು. ಇದು ಒಂದು ಕಡೆ ಕೊಡುಗೆ. 1947ರಲ್ಲಿ ಸ್ವಾತಂತ್ರ್ಯ ಬಂತು, ಮಹಾರಾಜರು ಮಾಜಿ ಮಹಾರಾಜರಾದರು. ಆದರೆ ಇವರು ಸ್ವಾತಂತ್ರ್ಯ ಭಾರತ ಮತ್ತು ಗಾಂಧಿ ಮತ್ತು ಕಾಂಗ್ರೆಸ್ಗೆ ಹತ್ತಿರ ಆದ್ದರಿಂದ ಇಡೀ ಭಾರತದಲ್ಲೇ ಸಂವಿಧಾನದಲ್ಲೇ ಒಂದು ತಿದ್ದುಪಡಿ ಅಂತಂದು ಮಾಡುವಂಥ ಒಂದು ದೊಡ್ಡ ಮಹತ್ವದ ಕೆಲಸ ಅಂತಂದರೆ ಆ ರಾಜ್ಯದವರನ್ನೇ ಎಲ್ಲೂ ಇದುವರೆಗೂ ರಾಜ್ಯಪಾಲರು ಮಾಡಿಲ್ಲ. ಆದರೆ ಮೈಸೂರಿನ ಆರಂಭದಲ್ಲಿ ಮೈಸೂರು ರಾಜ್ಯಕ್ಕೆ ಮೈಸೂರು ಮಹಾರಾಜರನ್ನೇ ಪ್ರಥಮ ರಾಜ್ಯಪಾಲರು ಮಾಡ್ತಾರೆ. ಜಯಚಾಮರಾಜ ಒಡೆಯರನ್ನೇ ರಾಜ್ಯಪಾಲರಾಗಿ ಮಾಡ್ತಾರೆ. ರಾಜ್ಯಪಾಲರಾಗಿ 1947ರಿಂದ 54ರವರೆಗೂ ಅವರು 50ರಿಂದ 56ರವರೆಗೂ ಅವರು ಸಂವಿಧಾನ ಬಂದ ಮೇಲೆ ತಾನೇ ಆಗೋದು. 50ರಿಂದ 56ರವರೆಗೂ ಅವರು ರಾಜ್ಯಪಾಲರಾಗಿರ್ತಾರೆ. ಈ 50ರಿಂದ 54 ರಾಜ್ಯಪಾಲರಾಗಿದ್ದಾಗ ಒಂದು ದೊಡ್ಡ ಒಂದು ಅವಿಸ್ಮರಣೀಯ ಘಟನೆ ನಡೀತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಾಗಿರ್ತದೆ, ಸಂವಿಧಾನ ಪಿತಾಮಹರಾಗಿರ್ತಾರೆ ಮತ್ತು ಅವರು ಕಾನೂನು ಮಂತ್ರಿಯಾಗಿ ರಾಜೀನಾಮೆ ಕೊಟ್ಟಾಗಿರ್ತದೆ 50ರಲ್ಲಿ. ಆಗ ಅವರು KGF ಬರ್ತಾರೆ, ಒಂದು ಬೌದ್ಧ ವಿಹಾರ ಒಂದು ಉದ್ಘಾಟನೆ ಮಾಡೋದಕ್ಕೆ. ಆಗಾಗಲೇ ಅವರು 1943ರಲ್ಲಿ ಅವರು ಮುಂಬೈನಲ್ಲಿ ಪೀಪಲ್ ಎಜುಕೇಷನ್ ಸೊಸೈಟಿನ ಆರಂಭ ಮಾಡಿರ್ತಾರೆ ಅಂಬೇಡ್ಕರ್ ಅವರು. ಆ ಎಜುಕೇಷನ್ ಸೊಸೈಟಿನ ಕಲ್ಕತ್ತಲೂ ಒಂದು ತೆಗೆದಿದ್ದಾರೆ, ಡೆಲ್ಲಿಲೂ ತೆಗೆದಿದ್ದಾರೆ, ಹಾಗೆ ಬೆಂಗಳೂರು ತೆಗಿಬೇಕು ಅನ್ನೋ ಒಂದು ಆಸೆ ಇರುತ್ತೆ ಅವ್ರಿಗೆ. ಸರಿ, ಅದಕ್ಕಾಗಿ 54ನೇ ಇಸ್ವಿನಲ್ಲಿ ಅವರು KGF ಬಂದು ಹೆಂಡತಿ ಸವಿತಾ ಅಂಬೇಡ್ಕರ್ ಜೊತೆ ಬೆಂಗಳೂರು ಬರ್ತಾರೆ. ಅಕ್ಟೋಬರ್ ಹೇಳ್ತಾರೆ ನಿಮಗಿದು. ಆಗ ಬಂದಾಗ ಅವರು ಕುಮಾರ್ ಕೃಪಾ ರೂಮಲ್ಲಿ ಉಳ್ಕೋತಾರೆ, ಮನೇಲಿ ಉಳ್ಕೋತಾರೆ. ಅಂಬೇಡ್ಕರ್ ಅವರು ಮಾಜಿ ರಾಜ ಮತ್ತು ಅವತ್ತಿನ ರಾಜ್ಯಪಾಲರಾದಂಥ ಜಯಚಾಮರಾಜೇಂದ್ರ ಒಡೆಯರವರನ್ನ ಭೇಟಿ ಮಾಡಲು ಸಮಯ ನಿಗದಿಗಾಗಿ ಚೀಟಿಯನ್ನು ಅರಮನೆ ಕಳಿಸ್ತಾರೆ ಕುಮಾರ ಕೃಪಾ ವಸತಿ ಗೃಹದಿಂದ. ಬಟ್ ಅಂಬೇಡ್ಕರ್ ಯಾರಾದ್ರು ಗೊತ್ತಿರುತ್ತೆ ಇವ್ರಿಗೆಲ್ಲ. ಮತ್ತು ಇವರು ಇಂಗ್ಲೀಷ್ ಶಿಕ್ಷಣವನ್ನು ಚೆನ್ನಾಗಿ ಕಲ್ತ್ಕೊಳ್ಳೋದ್ರಿಂದ ಅಂಬೇಡ್ಕರ್ ಅವರ ಪತ್ರಿಕೆಗಳನ್ನೂ ಓದಿರ್ತಾರೆ. ಪ್ರಬುದ್ಧ ಭಾರತ, ಮೂಕನಾಯಕ ಇವೆಲ್ಲವನ್ನೂ ಓದಿರ್ತಾರೆ. ಮಹಾರಾಜರಿಗೂ ಗೊತ್ತಿರ್ತದೆ. ಮತ್ತು ಅಂಬೇಡ್ಕರ್ ಪರಿಚಯ ಮಾಡೋ ಅವಶ್ಯಕತೆ ಇಲ್ಲ. ಇವರು ಒಂದು ಕ್ಷಣ ಅರಮನೆಯಲ್ಲಿ ಇವರು ಚೀಟಿ ನೋಡಿದ ತಕ್ಷಣ, ಅಂಬೇಡ್ಕರ್ ಹೆಸರಿಸಿದ ತಕ್ಷಣ ಇವರು ಗದ್ಗದಿತರಾಗ್ತಾರೆ. ವಾವ್, ಅಂಬೇಡ್ಕರ್ ಬೈದರ ಬೆಂಗಳೂರಿಗೆ, ನನಗೆ ಮಾಹಿತಿ ಇಲ್ಲವಲ್ಲ, ಮತ್ತು ನನ್ನ ನೋಡ್ಬೇಕಂತ ಅವರು ಬೇಡ ಬೇಡ ಬೇಡ, ನಾನೇ ಅವ್ರು ನೋಡೋಕೆ ಬರ್ತೀನಿ ಅಂತ ಅವರು ರಾಜ್ಯಪಾಲರಾದ್ರೂ ತಮ್ಮ ಸಾರೋಟಲ್ಲಿ ಅವರು ಕುಮಾರ ಕೃಪಕ್ಕೆ ಬರ್ತಾರೆ. ತಾವೇ ಬಂದು ಅಂಬೇಡ್ಕರ್ ಅವ್ರನ್ನ ಕುಮಾರ ಕೃಪದಲ್ಲಿ ಭೇಟಿ ಆಗ್ತಾರೆ, ಚರ್ಚೆ ಮಾಡ್ತಾರೆ, ರಾಜಾತಿಥ್ಯ ಕೊಡ್ತಾರೆ, ಅವ್ರಿಗೆ ಗೌರವ ಕೊಡ್ತಾರೆ, ಸನ್ಮಾನಿಸ್ತಾರೆ. ಕೊನೆಗೆ ಅಪ್ಪಣೆ ಮಾಡಿ ಅಂತ ಹೇಳ್ತಾರೆ. ಏನಾಗಬೇಕಾಯ್ತು ನಾನು ನೋಡಬೇಕು ಅಂತ ಬಂದಾಗ ಆ ಹೇಳ್ತಾರೆ ಅಂಬೇಡ್ಕರ್ ಅವರು, ನನಗೆ ಈ ಪೀಪಲ್ ಎಜುಕೇಷನ್ ಸೊಸೈಟಿಯಿಂದ ಒಂದು ಸ್ಕೂಲಲ್ಲಿ ತೆಗಿತಾ ಇದ್ದೀನಿ, ನನ್ನ ಒಂದು ಈ ಥರ ಶಾಲೆಗಳ ಬಡ ಮಕ್ಕಳಿಗೆ ನನಗೆ ಬೆಂಗಳೂರು ತೆಗಿಬೇಕು ಅನ್ನೋ ಆಸೆ, ನನಗೆ ಜಾಗದ ಅವಶ್ಯಕತೆ. ಒಂದು ಕ್ಷಣ ಮಾತಾಡ್ತಿರ್ತಾರೆ, ರಾಜಾತಿಥ್ಯ ಆಗುತ್ತೆ, ಕಾಫಿ ಗೀಫಿ ಎಲ್ಲ ಮಾಡ್ತಿರ್ತಾರೆ, ಎಲ್ಲ ಹೇಳ್ ಕಳಿಸ್ತಿರ್ತಾರೆ ಅವ್ರಿಗೆ, ಬರ್ಕೊಬರ್ತಾನೆ ಪತ್ರನ ರಾಜಾಜ್ಞೆಯನ್ನು. ಇಲ್ಲೇ ಸದಾಶಿವನಗರದಲ್ಲಿ 6 ಎಕರೆ ಭೂಮಿಯನ್ನು ದಾನ ಕೊಡ್ತಾರೆ ಅವರು. ಇವತ್ತಿನ ಸದಾಶಿವನಗರ ಇವತ್ತು ನಿಮಗೆ ರಾಮಕೃಷ್ಣ ಹೆಗಡೆ ಮನೆ ಗೊತ್ತಲ್ಲ, ರಾಮಕೃಷ್ಣ ಹೆಗಡೆ ಮನೆ, KS Ranganath ಮನೆ, ಅದ್ರ ನಡುವೆ ಇರುವಂಥ ಇವತ್ತು ನಾಗ ಸಿದ್ಧಾರ್ಥ ಬುದ್ಧ ವಿಹಾರ ಇದೆಯಲ್ಲ, ಅದೇ ಆ ಭೂಮಿ ಅದು ಸದಾಶಿವನಗರದಲ್ಲಿದೆ. ಪರಮೇಶ್ವರ ಮನೆಯಿಂದ ನೀವು ಸ್ಟ್ರೈಟ್ ಹೋದ್ರೆ ನಿಮಗೆ ನಮ್ಮ ರಾಜಚಂದ್ರವ್ರ ಮನೆ ಇದೆ. ಅರಮನೆ ಮುಂದ್ಗಡೆ ಭಾಗ ಅವೆಲ್ಲ ಅರಮನೆ ಮುಂದೆ ಅಲ್ವಾ, ಅಲ್ಲಿ ಅವರು 6 ಎಕರೆ ಭೂಮಿ ಕೊಡ್ತಾರೆ, ಬರ್ಕೊಡ್ತಾರೆ. 1954ರಲ್ಲಿ ಕೊಡುವಂಥ ಭೂಮಿ ಅಕ್ಟೋಬರ್ಲಿ 54, 55, 56 ಡಿಸೆಂಬರ್ ಅಂಬೇಡ್ಕರ್ ತೀರೋಗ್ತಾರೆ. ಅದು 56ರಲ್ಲಿ ತೀರೋಗ್ತಾರೆ ಡಿಸೆಂಬರ್ 6ನೇ ತಾರೀಕು. ಆಗ ಅದು ಸ್ವಲ್ಪ ದಾಖಲಾಗಿರ್ತದೆ. ಆ ನಂತರ 1974ರಲ್ಲಿ ಬಸವಲಿಂಗಪ್ಪನವ್ರು ಮಂತ್ರಿ ಆದಾಗ ಅದೆಲ್ಲವನ್ನು ಪರಿಷ್ಕರಣೆ ಮಾಡಿ ತಗೊಂಡು ಅದು ನಾಗಸಿದ್ಧಾರ್ಥ ಬುದ್ಧ ವಿಹಾರಕ್ಕೆ ಟ್ರಸ್ಟ್ ಮಾಡಿ ಅಲ್ಲಿ ಶಾಲೆ, ಕಾಲೇಜು, ಬುದ್ಧ ವಿಹಾರ ಎಲ್ಲವೂ ಇವತ್ತು ನಿರ್ಮಾಣ ಆಗಿದೆ ಇವತ್ತು. ಆಯ್ತಲ್ಲ. ಹಿಂಗೆ ಅವ್ರು ಹೇಗೆ ಅವರ ಒಂದು ಸಾಮಾಜಿಕ ಕಳಕಳಿ, ಆರ್ಥಿಕ ಕಳಕಳಿ, ಹಿರಿಯರ ಬಗ್ಗೆ ಗೌರವಗಳು ರಾಜರಿಗೆ ಇವೆಲ್ಲವೂ ವ್ಯಕ್ತಪಡಿಸ್ತದೆ. ಇದಕ್ಕೆಲ್ಲ ಅವ್ರು ಹಿರಿಯರು ಕೊಟ್ಟಂಥ ಒಂದು ಸಂಸ್ಕಾರ ನಾಲ್ಕು ಜಯಚಾಮರಾಜ ಒಡೆಯರಿಗೆ. ಇಷ್ಟು ಜಯಚಾಮರಾಜ ಒಡೆಯರು. ಬಟ್ ಜಯಚಾಮರಾಜ ಒಡೆಯರ ಕಾಲದಲ್ಲಿ ಹೇಳಿದ್ನಲ್ಲ, ಒಂದು ಕಡೆ ಉಳಿಸ್ಕೊಳ್ಳುವುದಕ್ಕೂ ಬುದ್ಧಿ ಬೇಕು, ಇನ್ನೊಂದು ಹೊಸ ಕೆಲಸ ಮಾಡೋಕ್ಕೂ ಬುದ್ಧಿ ಬೇಕಾಯಿತು. ಅವಕ್ಕೆಲ್ಲಕ್ಕೂ ಅವರು ಸಮಯ ಇರಲಿಲ್ಲ ಅವ್ರಿಗೆ. ಯಾಕಂದರೆ ಭಾರತ ಆಗಲೇ ದೊಡ್ಡ ಪೀಕ್ ಕೊಂಡೋಗ್ಬಿಟ್ಟಿತ್ತು ಸ್ವಾತಂತ್ರ್ಯ ಚಳುವಳಿಗೆ. ಅದು ಸ್ವಾತಂತ್ರ್ಯ ಚಳುವಳಿ ತಲೆ ಬಾಗಬೇಕಾಗಿತ್ತು. ಕೊನೆಗೆ ಪ್ರಭು ಆಗಿದ್ದವರು ಜನತೆ ಆದರು. ಇವತ್ತಿನ ಸಂದರ್ಭದಲ್ಲಿ ರಾಜವಂಶಸ್ಥರು ಇದ್ದಾರೆ, ಅವರು ಭಾರತದ ಪ್ರಜೆಗಳಷ್ಟೇ ಹೊರತು ರಾಜವಂಶಸ್ಥರಲ್ಲ. ಆದರೆ ಇವತ್ತಿಗೂ ಸಹ ನಾವು ನಿಜಾಮ್ ಅರಸರ ಕುಟುಂಬಗಳ ಕುರಿತು ಪತ್ರಿಕೆ ಬರೆದಕ್ಕೂ, ಕಿತ್ತೂರಾಣಿ ಚೆನ್ನಮ್ಮನ ವಂಶಸ್ಥರ ಕುರಿತು ಪತ್ರಿಕೆ ಬರೆಯೋದಕ್ಕೂ, ಅಥವಾ ಟಿಪ್ಪು ಸುಲ್ತಾನ್ ವಂಶಸ್ಥರ ಕುರಿತು ಪತ್ರಿಕೆ ಬರೆಯೋದಕ್ಕೂ, ಅಥವಾ ಚಿತ್ರದುರ್ಗದ ಪಾಳ್ಯಗಾರರ ವಂಶಸ್ಥರ ಕುರಿತು ಪತ್ರಿಕೆ ಬರೆಯೋದಕ್ಕೂ, ಮೈಸೂರು ಒಡೆಯರ ಕುರಿತು ಬರೆಯೋಕ್ಕೂ ಭಾಳ ವ್ಯತ್ಯಾಸ ಇದೆ. ಮೈಸೂರು ಒಡೆಯರನ್ನು ಮಾತ್ರ ಇವತ್ತಿಗೂ ನಾವು ಮಹಾರಾಜರು, ಯುವರಾಜ, ರಾಜವಂಶಸ್ಥ, ರಾಜಮಾತೆ ಈ ಪದಗಳನ್ನ ಪತ್ರಿಕೆ ಬರೀತಾರೆ. ಯಾಕೆ ತಪ್ಪಲ್ವ ಇದು? ಈ ಪ್ರಜಾಪ್ರಭುತ್ವದಲ್ಲಿ 75 ವರ್ಷದ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ, ಪ್ರಜೆಗಳಿಂದ ಪ್ರಜೆಗಳಿಗೆ ಪ್ರಜೆಗಳಿಗೋಸ್ಕರ ಇರುವಂಥ ಪ್ರಧಾನಮಂತ್ರಿ ರಾಷ್ಟ್ರದಲ್ಲಿ ಇನ್ನೂ ನಾನು ಪ್ರಭುತ್ವಕ್ಕೆ ಹೆಸರನ್ನೇ ಕರಿತೀವಲ್ಲ ಯಾಕೆ ಅಂತ ತಗೊಂಡಾಗ ಭಾಳ ಮುಖ್ಯವಾಗಿ ನಮ್ಗೆ ಕಾಣುವುದು ಮತ್ತೆ ಒನ್ಸ್ ಅಗೇನ್ ಒನ್ಸ್ ಅಗೇನ್ ಒನ್ಸ್ ಅಗೇನ್ ಇದೇ ವೈದಿಕೀಕರಣದ ಸ್ವರೂಪಗಳು. ವೈದಿಕೀಕರಣದ ಸ್ವರೂಪ ಎಲ್ಲಿ ಪ್ರಾಮುಖ್ಯತೆ ಕೊಡುತ್ತೋ ಅವರೆಲ್ಲರೂ ರಾಜಮಾತೆಯೇ ಆಗಿರ್ತಾರೆ. ಎಲ್ಲಿ ವೈದಿಕೀಕರಣ ವಿರೋಧ ಮಾಡ್ತಾರೋ ಅವರೆಲ್ಲ ರಾಷ್ಟ್ರದ್ರೋಹಿ ಆಗಿರ್ತಾರೆ. ನಾನು ಆರಂಭದಲ್ಲಿ ಮಾತು ಹೇಳಿದೆ ಮಿತ್ರ ನಿಮಗೆ, ಈ ಭಾರತದಲ್ಲಿ ಯಾವ ರಾಜನೇ ಆಗಲಿ, ಅದು ಶಾಹು ಮಹಾರಾಜ ಆಗಲಿ, ಗಾಯಕ್ವಾಡ್ ಮಹಾರಾಜ ಆಗಲಿ, ಕೆತ್ರಿಯ ಮಹಾರಾಜ ಆಗಲಿ, ನಾಲ್ವಡಿ ಕೃಷ್ಣರಾಜ ಒಡೆಯರಾಗಲಿ, ಯಾಕೆ ಚರಿತ್ರೆ ಪುಟದಲ್ಲಿ ರಾರಾಸ್ತ ಟಿಪ್ಪು ಆಗಲಿ, ಯಾಕೆ ಚರಿತ್ರೆ ಪುಟದಲ್ಲಿ ರಾರಾಸ್ತಿಲ್ಲ ಅಂತಂದರೆ ಅವರು ವೈದಿಕ ವಿರುದ್ಧ ಕೆಲಸ ಮಾಡಿದ್ರು, ಸಾಮಾಜಿಕ ಪರ ಕೆಲಸ ಮಾಡಿದ್ರು ಅನ್ನೋಕ್ಕಾಗಿ. ಯಾವಾಗ ಈ ಪಾರಂಪರಿಕವಾಗಿ ಮನುಸ್ಮೃತಿಯ ಆಧಾರದ ಮೇಲೆ ತಮ್ಮ ಹಕ್ಕನ್ನು ಪ್ರತಿಪಾದನೆ ಮಾಡ್ಕೊ ಬರ್ತಾ ಇದ್ರಲ್ಲ, ಆ ಹಕ್ಕುಗಳನ್ನ ಪ್ರಶ್ನೆ ಮಾಡಿದ್ರಲ್ಲ, ಆ ರಾಜರು ದ್ರೋಹಿಗಳಾದರು. ಯಾವರು ಅದನ್ನು ಒಪ್ಕೊಂಡು ಕಾನೂನು ಪ್ರಕಾರ ಒಪ್ಕೊ ಬಂದರು ಅವ್ರು ರಾಜರು ಪೌರುಷ ವ್ಯಕ್ತಿಗಳಾದರು, ಸುವರ್ಣ ಯುಗವನ್ನು ಕಂಡ ಅರಸರಾದರು, ಸುವರ್ಣ ಯುಗವನ್ನು ಕಂಡ ಅರಸರಾದರು. ಇದಕ್ಕೊಂದು ಪಾಯಿಂಟ್ ಕೊಡ್ತೀನಿ ನಿಮಗೆ. ಅಶೋಕ ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ ಅದು ಚಂದ್ರಗುಪ್ತ ಮೌರ್ಯ. ಚಂದ್ರಗುಪ್ತ ಮೌರ್ಯ ಜೈನ, ಅವನು ಸಾಯುವುದು ಶ್ರವಣಬೆಳಗೊಳದಲ್ಲಿ. ಅವನ ಮಗ ಬಿಂದುಸಾರ. ಬಿಂದುಸಾರ ಅರ್ಧ ಜೈನ ಮತ್ತು ಅರ್ಧ ಬೌದ್ಧನಾಗ್ತಾನೆ. ಆದರೆ ಅವನ ಮಗ ಅಶೋಕ, ಅವನ ಮಗ ಅಶೋಕ 100ಕ್ಕೆ 100 ಬೌದ್ಧನಾಗಿ ಸಾಯ್ತಾನೆ. ಹೌದಲ್ಲ? ಬೌದ್ಧನಾಗಿ ಸತ್ತ ಮೇಲೆ ಅಶೋಕ ನಂತರ ಬೌದ್ಧ ರಾಷ್ಟ್ರ ಆಗಿದ ಮೇಲೆ ಇಡೀ ಭಾರತ ಖಂಡವೇ ಬೌದ್ಧ ರಾಷ್ಟ್ರ ಆಗಿದ್ದು ನಿಮ್ಮ ಚರಿತ್ರೆ ಹೇಳ್ತೇನೆ ನಿಮಗೆ. ಅದು ಹೋದ ಮೇಲೆ ಇಷ್ಟೇ ಅಲ್ಲಿ ಅಶೋಕ ಮರ ನೆಡಬೇಕು, ತಂದೆ ತಾಯಿ ಗೌರವಿಸ್ಬೇಕು, ಹಿರಿಯರನ್ನ ಗೌರವಿಸ್ಬೇಕು, ಭಾಷೆ ಗೌರವಿಸ್ಬೇಕು, ನೆಲ ಗೌರವಿಸ್ಬೇಕು, ಸಂಸ್ಕೃತಿ ಗೌರವಿಸ್ಬೇಕು, ದೇವನಾಂಪ್ರಿಯದ ಆಜ್ಞೆ ಇದು, ಪ್ರಿಯದರ್ಶಿನಿಯ ಆಜ್ಞೆ ಅಂತ ಶಾಸನ ಹೊರಡಿಸ್ತವನ್ನ ನಾವು ಮೂಲೆಗುಂಪು ಮಾಡಿದ್ವಿ. ಈ ಮೌರ್ಯ ಸಾಮ್ರಾಜ್ಯ ಅಂತ್ಯಾಗಿ ಗುಪ್ತ ಸಾಮ್ರಾಜ್ಯ ಬರ್ತದೆ. ಈ ಗುಪ್ತರ ಸಾಮ್ರಾಜ್ಯದ ಸಮುದ್ರಗುಪ್ತನ ಕಾಲದಲ್ಲಿ ಈ ಬೌದ್ಧ ವಿಹಾರಗಳನ್ನು ನಾಶ ಮಾಡಿ, ಬೌದ್ಧರುಗಳನ್ನು ಚೆಂಡಾಡಿ ಕೊಲೆ ಮಾಡಿ, ನಂತರ ಅಲ್ಲಿ ವೈದಿಕ ಪರಂಪರೆಯನ್ನು ಶ್ರೀಮಂತಗೊಳಿಸೋದಕ್ಕಾಗಿ ಭಾರತ ಚರಿತ್ರೆಯಲ್ಲಿ ಗುಪ್ತರ ಯುಗವನ್ನು ಸುವರ್ಣಯುಗ ಅಂತ ಕರೆದು. ಎರಡನೇ ಪಾಯಿಂಟ್, ವಿಜಯನಗರ ಸಾಮ್ರಾಜ್ಯದಲ್ಲಿ ಮತ್ತೆ ಹೇಳ್ದಂಗೆ 1336ರಲ್ಲಿ ಆರಂಭಗೊಳ್ಳುವಂಥ ಮೈಸೂರು 1510ರವರೆಗೂ ಆಳ್ವಿಕೆ ಮಾಡಿದಂಥ ಅಕ್ಕ ಬುಕ್ಕ ಪುರಡದೇವರಾಯ ಎಲ್ಲ ಮೂಲೆಗುಂಪು ಮಾಡಿ 1503ರಿಂದ 1530ರವರೆಗೆ ಆಳ್ವಿಕೆ ಮಾಡಿದ ತುಳು ವಂಶದ ಅಚ್ಯುತರಾಯ ಕೃಷ್ಣದೇವರ ಆಳ್ವಿಕೆಯನ್ನೇ ಸುವರ್ಣಯುಗ ಅಂತ ಕರೆದು. ಆಯಿತಾ?
ಮೈಸೂರು ಒಡೆಯರು ಹಂಗೇನೆ. ಟಿಪ್ಪು ಇಷ್ಟೆಲ್ಲ ಸಾಮಾಜಿಕ ಕೆಲಸ ಮಾಡಿದ್ರು ಮೂಲೆಗುಂಪು ಮಾಡಿ, ಬೇರೆ ಬೇರೆ ಎಲ್ಲ ಮೂಲೆಗುಂಪು ಮಾಡಿದ್ರು, ನಾಲ್ವಡಿ ಅಂತ ಇಂಥ ದೊಡ್ಡ ಕೆಲಸ ಮಾಡೋದು ಮೂಲೆಗುಂಪು ಮಾಡಿ, ಯಾವುದನ್ನು ಸುವರ್ಣಯುಗದ ಕರೆನೇ ಇಲ್ಲ ಅವರು. ಯಾಕೆ ಗೊತ್ತಾ? ಅವ್ರು ಪೂರಕವಾದ ಕೆಲಸ ಯಾರು ಮಾಡ್ಕೊಳ್ಳೇ ಇಲ್ಲ. ಇದು ಸುವರ್ಣಯುಗದ ಕಾನ್ಸೆಪ್ಟ್ ನಮ್ಮಲ್ಲಿ. ಇಷ್ಟು ಇಡೀ ನಾನು ಮೈಸೂರು ಒಡೆಯರ ಆರಂಭದ ಚರಿತ್ರೆ ಹಿಡಿದು ಇಲ್ಲಿವರೆಗೂ ಒಂದಷ್ಟು ವಸ್ತುನಿಷ್ಠ ಮಾತಾಡಿದ್ದೀನಿ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama ಯೂಟ್ಯೂಬ್ ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.